ಈ ನಮ್ಮ life-e ಕಳೆದೋಗ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಈ ದಿನ ನಾಳೆ ಎನ್ನುತ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಯಾ ಎಲ್ರತ್ರ ಒಳ್ಳೆನಾಗೋಕಾಕಬೇಡ ಮೂಕವಾಡ, ನಿನಗಾಗಿ ನೀ ಬದುಕೋದು ಕರೆಕ್ಟ್. ಕೋಪ ಬಂದಾಗ ಅದಕ್ಕೆ ಬೆಣ್ಣೆ ಮೆತ್ತಬೇಡ, ನಾಳೆ ದಿನಕ್ಕದೇ ವಾರಂಟ್. ಯಾ ಬದುಕು ಮೂರು ದಿನ ಆದ್ರೂ ಸಾವಿನ ಯೋಚನೆ ಮಾಡಬೇಕಾ, ಹಳೆದ ನೆನೆಸ್ಕೊಂಡು ಕಣ್ಣೀರಿಡ್ತಾ ಕೂರಬೇಕಾ, ಗುರಿಗೆ ಗುರಿ ಇಟ್ಟು ಗುರಿ ಎಡೆ ಸಾಗಬೇಕಾ, ಸುತ್ತಮುತ್ತ ಇರೋರನ್ನ ಚೆನ್ನಾಗಿ ಸಾಕಬೇಕಾ. ಯಾರೇನೇ ಹೇಳ್ತಿರ್ಲಿ ಹೇಳಿದ್ದನ್ನು ಮಾಡ್ತಿದ್ದೆ, ಅವ್ರು ಹೆಂಗೆ ಆಡ್ತಿದ್ರು ಬ್ಲೈಂಡಾಗೆ ನಂಬ್ತಿದ್ದೆ, ಇಂಪಾರ್ಟೆಂಟ್ ಅಂದಾಗ ಸೀರಿಯಸ್ ಆಗ್ತಿದ್ದೆ, ಅದೆಲ್ಲ ತಪ್ಪು ಅಂತ ಕೆಟ್ಟ ಮೇಲೆ ಗೊತ್ತಾಗ್ತಿದೆ. ಆ ಕೆಟ್ಟ ಅನುಭವ ಮನುಜನ ರೂಪಿಸೋದು, ಹುಳ್ಳಿ ಪೆಟ್ಟು ತಿಂದ ಕಲ್ಲೆ ಶಿಲೆಯಾಗೋದು, ಕಾಲು ದಾರಿನೇ ಹೆದ್ದಾರಿ ಮುಟ್ಟೋದು, ನಂಬಿಕೆ ಇದ್ದರೆ ಸಾಕು ಜೀವನದಲ್ಲಿ ಗೆಲ್ಬೋದು. ಈ ನಮ್ಮ life-e ಕಳೆದೋಗ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಈ ದಿನ ನಾಳೆ ಎನ್ನುತ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಯಾ ಕಂಡಿದ್ದ ಕನಸೆಲ್ಲ ಮರೆಯಾಗಬಹುದು, ಮಾಡಯ್ಯ ಜೋಪಾನ. ಯಾ ನಡೆಯೋ ದಾರಿಲಿ ಕಲ್ಲು ಮುಳ್ಳು ಸಿಕ್ಕಬಹುದು, ನೀಡ್ರಯ್ಯ ಸೋಪಾನ. ಯಾ ದೇಶನ ಸುತ್ತು ಕೋಶ ಓದು ಅನ್ನೋ ಗಾದೆ, ಅದನ್ನೇ ಮಾಡಕ್ಕೋದ್ರೆ ಅನ್ನುತ್ತಾರೆ ಪ್ಯಾದೆ. ಯಾರೆಂಗೋ ಇರ್ತಾರೆ ಏನ್ರೋ ನಿಮ್ಮ ಬಾಧೆ, ಪುಸ್ತಕ ಪೆನ್ನುಗಳೇ ನನ್ನ ಬಾಳರಾದೆ. ಎಷ್ಟಾರು ಕನ್ಸು ಕಾಣು ಬಂದು ಸ್ಪೇಡ ಹಾಕಿ ಬೇಲಿ, ಟ್ರೆಜರಿ ಕಾಣೋ ಅದು ನೀಡಬೇಡ ಯಾರ್ದ ಕೈಲಿ, ಸಾಯೋವರೆಗೂ ಜೊತೆಲಿದ್ರೆ ಒಳ್ಳೆ ನಿನ್ನ ಕೀಲಿ, ಲೈಫಲ್ಲಿ ಏನೇ ಆಗಲಿ ಜಾಲಿ ಜಾಲಿ ಎಲ್ಲ ಜಾಲಿ. ಯಾರಾದರೂ ಜೀವನದಲ್ಲಿ ನೀಡಿರಬೇಕು ಪ್ರೋತ್ಸಾಹ, ಆಗಷ್ಟೇ ಬಾರೋದಿಲ್ಲಿ ಬದುಕೋದಕ್ಕೆ ಉತ್ಸಾಹ. ದಯವಿಟ್ಟು ಪಡಬೇಡಿ ಯಾರ ಮೇಲೂ ಸಂದೇಹ, ಅವ್ರ ಪಾಡಿಗೆ ಅವರ ಬಿಡಿ ಕಟ್ಕೋತಾರೆ ಸ್ವಗೃಹ. ಈ ನಮ್ಮ life-e ಕಳೆದೋಗ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಈ ದಿನ ನಾಳೆ ಎನ್ನುತ್ತಿದೆ, ಏನು ಮಾಡಬೇಕು ಜಲ್ದಿ, ಮಾಡಬೇಕು ಜಲ್ದಿ. ಯಾ ಆಕಾಶ ತಲೆ ಮೇಲೆ ಬಿದ್ದಂಗೆ ಯಾಕೆ ಕುಂತಿದ್ದೀಯ, ಸೈಡಿಗೆ ಸ್ವಲ್ಪ ಜಾರಿ ಮಲ್ಕೋ ಕೋ.
ತಲೆ ಮೇಲೆ ಬಿದ್ದಂಗೆ ಯಾಕೆ ಕುಂತಿದ್ದೀಯ? ಸೈಡಿಗೆ ಸ್ವಲ್ಪ ಜಾರಿ ಮಲ್ಕೋ.
ಪ್ರತಿ ಫೆಸೇನು ಒಂದು ತಿಳಿಸೋದಕ್ಕೆ ಬಂದಿರ್ತದೆ, ಅದೇ ನಿನ್ ಯೋಚನೆ ಮಾಡಿ ಕಲ್ತ್ಕೋ.
ಪ್ರತಿ ಫಸೇನು ಒಂದು ತಿಳಿಸೋದಕ್ಕೆ ಬಂದಿರ್ತಾರೆ, ಅದೇ ನಿನ್ ಯೋಚನೆ ಮಾಡಿ ಕಲ್ತ್ಕೋ.
ಯಾ ಭುಜಕ್ಕೆ ರೆಕ್ಕೆ ಕಟ್ಟಿ ಆಗಸಕ್ಕೆ ಹಾರಾಟ, ಕೆಳಗಿಂದ ಬರ್ತಾ ಇತ್ತು ಕಲ್ಲುಗಳ ತೂರಾಟ, ರೆಕ್ಕೆ ಕತ್ತರಿಸಿ ಬಿದ್ದ ನೋವಿನಿಂದ ಚೀರಾಟ, ಈಗ ಅದೇ ಆಗಿರೋದು ಬದುಕೋದಕ್ಕೂ ಹೋರಾಟ. ಬಾಳಲ್ಲಿ ಬೆಂದಾಗ ಬರುವಂಥ ಬರವಣಿಗೆ, ಶವದ ಮುಂದೆ ನಿಂತು ಕುಣಿಯುವಂಥ ಮೆರವಣಿಗೆ. ವಿಜಯ ಸಿಕ್ಕೋದು ಗೊತ್ತಿರದೆ ಸೋತ ಸೋಲಿಗೆ, ಪ್ರಯತ್ನ ಒಂದೇ ಈಗ ಉಳಿದಿರೋದು ನಮ್ಮ ಪಾಲಿಗೆ. ಸತತ ಯತ್ನದಿಂದ ಸೇರಬೇಕು ಇತಿಹಾಸ, ಅದಕ್ಕೂ ಮುಂಚೆ ನಾವು ಮಾಡಿರಬೇಕು ವನವಾಸ. ಮಾರಿಲಿ ಕೊನೆವರೆಗೂ ಇಟ್ಕೋಬೇಕು ಮಂದಹಾಸ, ಆಗಷ್ಟೇ ಸಾಧಿಸೋಕಾಗದಾಗಲೂ ರಾತ್ರಿ ಕಂಡ ಕನಸ.
ನಮ್ಮ life-e ಕಳ್ದೋಗ್ತಿದೆ, ಏನು ಮಾಡಬೇಕು ಜಲ್ದಿ,
ಈ ನಮ್ಮ life-e ಕಳೆದೋಗ್ತಿದೆ, ಏನು ಮಾಡಬೇಕು ಜಲ್ದಿ,
ಮಾಡಬೇಕು ಜಲ್ದಿ.
ಮಾಡಬೇಕು ಜಲ್ದಿ.
ಈ ದಿನ ನಾಳೆ ಏನು ಮಾಡಬೇಕು ಜಲ್ದಿ,
ಈ ದಿನ ನಾಳೆ ಎನ್ನುತ್ತಿದೆ, ಏನು ಮಾಡಬೇಕು ಜಲ್ದಿ,
ಮಾಡಬೇಕು ಜಲ್ದಿ.
ಮಾಡಬೇಕು ಜಲ್ದಿ.
ಯಾ.
ಯಾ H T M.